ಹಾಗೆ ತುಂಬಾ ಒಂದು ಕೇಳ್ತಾ ಇರ್ತಾರೆ, ನೀವು ಫಿಲ್ಮ್ ಅಲ್ಲಿ ನೋಡಿದಾಗೆ ಆಗ್ತದೆ. ಇದಕ್ಕಿಂತ ದೊಡ್ಡ ಭಾಗ್ಯ ನಮ್ಗೆ ಬೇರೆ ಯಾವುದು ಇಲ್ಲ. ನಮ್ಮ ಕಲೆಯನ್ನು ನೀವು ಪ್ರೀತಿಸಿ ಗೌರವಿಸಿದ್ದೀರಿ. ಹೇಗೆ ಸಾಧ್ಯ ಅಂತ ಹೇಳಿದ್ರೆ ಬೇರೆ ಏನಿಲ್ಲ, ನಮ್ಮ ಮುದ್ದು ಸಂಸಾರ ಫ್ಯಾಮಿಲಿಯಲ್ಲಿರುವುದು ಪ್ರೀತಿ, ಪ್ರೀತಿ, ಗೌರವ. ನಾವು ಸಂತೋಷದಿಂದ ಪ್ರೀತಿಯಿಂದ ಮನೆಯಲ್ಲಿದ್ದೇವೆ. ಸೊ ಇದೇ ಮುಖ್ಯವಾದ ಕಾರಣ ನಮ್ಗೆ ರೀಲ್ಸ್ ಮಾಡ್ಲಿಕ್ಕೆ, ಇದು ಮುಖ್ಯವಾದ ಕಾರಣ ಅಂತಾನೆ ಹೇಳ್ಬೋದು.
ನನ್ನ ಹೆಂಡತಿ ನಮ್ಮ ಫ್ಯಾಮಿಲಿಯನ್ನ ತುಂಬಾ ಪ್ರೀತಿಯಿಂದ ವಾತ್ಸಲ್ಯದಿಂದ ನೋಡ್ಕೊಳ್ತಿದ್ದಾರೆ. ಮತ್ತೆ ನಮ್ಮಲ್ಲಿ ಸಹ ಒಳ್ಳೆ ಫ್ಯಾಮಿಲಿಯಲ್ಲಿ ಒಳ್ಳೆ ಪ್ರೀತಿ, ನಾವೆಲ್ಲ ಪ್ರೀತಿ ಬಾಂಧವ್ಯದಲ್ಲಿದ್ದೇವೆ. ಈ ಪ್ರೀತಿ ಬಾಂಧವ್ಯ ಫ್ಯಾಮಿಲಿಯಲ್ಲಿ ಇದ್ರೆ ಮಾತ್ರ ನಮಗೆ ರೀಲ್ಸ್ ಮಾಡ್ಲಿಕ್ಕೆ ಒಂದು ಖುಷಿಯಲ್ಲಿ ರೀಲ್ಸ್ ಮಾಡ್ಲಿಕ್ಕೆ ಆಗ್ತದೆ.
ಹಾಗೆ ಇವರು ಕೂಡ ಅಷ್ಟೇ ಪ್ರೀತಿಯಿಂದ ಸಂಸಾರವನ್ನು ನಿರ್ವಹಿಸ್ತಾರೆ. ಅದು ತುಂಬಾ ಇಂಪಾರ್ಟೆಂಟ್. ಕೈ ಕೈ ಜೋಡಿಸಿದ್ರೆ ಅಲ್ವಾ ಚಪ್ಪಾಳೆ ಆಗುದು. ಹಾಗೆ ಪ್ರೀತಿ ಎಂಬುದಾಗಿ ನಾವು ಒಳ್ಳೆ ರೀತಿಯಲ್ಲಿ ಇರ್ಬೇಕು, ಮುಖ್ಯವಾಗಿ ಅಂಡರ್ಸ್ಟ್ಯಾಂಡಿಂಗ್ ಇರ್ಬೇಕು. ಪ್ರೀತಿಯಲ್ಲಿರುವುದಕ್ಕೆ ನಾವು ನಮ್ಮ ಒಂದು ಮುದ್ದು ಸಂಸಾರದಲ್ಲಿ ನಾವು ಪ್ರೀತಿಗೆ ಬೆಲೆ ಕೊಡ್ತೇವೆ ಜಾಸ್ತಿ. ಹಾಗೂ ಈ ಪ್ರೀತಿಯಿಂದ ಕರ್ನಾಟಕ ಜನತೆಯನ್ನು ಗೆದ್ದಿದ್ದೇವೆ.